ತಾಯಿ ರೇಣುಕಾ ಮಾತೆ, ಎಷ್ಟಾದ್ರೂ ಕನಿಕರ ಬರ್ಲಿಲ್ವೇ ಬಡಪಾಯಿ ಮೇಲೆ? ಗಾಯದ ಮೇಲೆ ಮತ್ತೆ ಬರೆ ಹೇಳಿದ್ರೆ ಆ ಗಾಯ ಮಾರುವುದಾದ್ರೂ ಎಂತು? ತಾಯಿ, ನಾವೇನು ಅಪರಾಧ ಮಾಡಿದ್ದೀವಿ ಅಂತ ನಮಗೆ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ? ಆ ಕಾಮಿನಿ ತನ್ನ ಕಾಮದಾಶೆಗಾಗಿ ನನ್ನ ಮೇಲೆ ಕೆಟ್ಟತನ ತೋರಿಸ್ತಾ ಇದ್ದಾಳೆ. ಇಲ್ಲ, ನನ್ನ ಪತಿ ದೇವ್ರು ಬಂದ ತಕ್ಷಣ ನಾನು ಬೇರೆ ಮನೆ ಮಾಡಲೇಬೇಕು, ನಾನು ಬೇರೆ ಮನೆ ಮಾಡಲೇಬೇಕು. ಅಯ್ಯೋ ಪಾಪ, ಯಾರೋ ನೀರು ಅಂತ ಕೂಗ್ತಾ ಇದ್ದಾರೆ. ಯಾರವರು? ಸ್ವಾಮಿ,
ಯಾರು?
ಸ್ವಾಮಿ, ಸ್ವಾಮಿ, ಏನಾಯ್ತು ನಿಮ್ಗೆ? ಸ್ವಾಮಿ, ಏನಾಯ್ತು ನಿಮ್ಗೆ?
ಮೊದಲು ನನಗೆ ಬಾಯಾರಿಕೆ ಇದೆ ಜಾನಕಿ, ನೀರು ಕುಡಿಸು ಜಾನಕಿ, ನೀರು ಕುಡಿಸು.
ಸ್ವಾಮಿ, ಈಗ್ಲಾದ್ರೂ ಏನಾಯ್ತು ಅಂತ ಹೇಳ್ರಿ, ಈಗ್ಲಾದ್ರೂ ಏನಾಯ್ತು ಅಂತ ಹೇಳಿ.
ಜಾನಕಿ, ನಾನು ಜೈಲಿನಿಂದ ಬಿಡುಗಡೆಯಾಗಿ ಬರುತ್ತಿರುವಾಗ ಯಾರೋ ಹೆಣ್ಣಿನ ವೇಷಧಾರಿಯಾಗಿ ಬಂದು ನನ್ನ ಕಣ್ಣಿಗೆ ಎಸಿಟ್ಟಾಕಿ ಹೋದಳು ಜಾನಕಿ, ಎಸಿಟ್ಟಾಕಿ. ಈಗ ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ ಜಾನಕಿ, ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ.
ಅಯ್ಯೋ ವಿಧಿ, ಈಗಲಾದ್ರೂ ಸಮಾಧಾನವಾಯಿತೆ ನಿನ್ನ ಆತ್ಮಕ್ಕೆ? ಸತ್ಯವಂತರಿಗೆ ಬೆಲೆ ಇಲ್ಲವೇ ಈ ಕಲಿಯುಗದಲ್ಲಿ?
ನಾನೊಂದು ಬಗೆದರೆ ದೈವ ಒಂದು ಬಗೆದಂತಾಯ್ತು ನನ್ನ ಜೀವನದಲ್ಲಿ. ರೀ ಬನ್ರಿ, ಮೊದಲು ಆಸ್ಪತ್ರೆಗೆ ಹೋಗೋಣ ಬನ್ನಿ.
ಎಲ್ಲಿದ್ದಾಳೆ ಜಾನಕಿ ಆ ನಿನ್ನ ರೇಣುಕ ಮಾತೆ? ಆ ದೊಡ್ಡ ಶ್ರೀಮಂತರ ಸೊತ್ತಾಗಿದ್ದಾಳೆ ಆ ನಿನ್ನ ರೇಣುಕ ಮಾತೆ.
ನೋಡಿ, ಮೊದಲು ಆಸ್ಪತ್ರೆಗೆ ಹೋಗೋಣ, ನಿಮ್ಮ ಕಣ್ಣು ಸರಿ ಮಾಡಿಸೋಣ. ನೋಡಿ, ಮೊದಲು ಮನೆಗೆ ಹೋಗೋಣ. ಈ ನಿಮ್ಮ ಬಟ್ಟೆನೆಲ್ಲ ಚೇಂಜ್ ಮಾಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಬನ್ರಿ ಹೋಗೋಣ.
ದವಾಖಾನೆ, ದವಾಖಾನೆ, ದವಾಖಾನೆ ಹೋಗಲು ದುಡ್ಡು ಎಲ್ಲಿಂದ ತರುವುದು ಜಾನಕಿ? ದುಡ್ಡು ಎಲ್ಲಿಂದ ತರುವುದು? ಈ ದರಿದ್ರನ ಕೈ ಹಿಡಿದು ಕಟ್ಟಿದ ಕೊರಳಿಗೆ ಕಟ್ಟಿದ ಮಾಂಗಲ್ಯವನ್ನು ಮಾರಿಸಿದೆ. ಈಗ ಎರಡು ಕಣ್ಣುಗಳನ್ನು ಕಳೆದುಕೊಂಡು ಕುರುಡನಾಗಿ ನಿನಗೆ ಭಾರವಾಗಿ ಬಿಟ್ಟೆ ಜಾನಕಿ, ಭಾರವಾಗಿ ಬಿಟ್ಟೆ. ಈ ದರಿದ್ರನಿಗೆ ಸ್ವಲ್ಪ ವಿಷವನ್ನಾದರೂ ಹಾಕಿ ಸಾಯಿಸಬಾರ್ದೆ ಈ ಹೇಡಿಯನ್ನು.
ಬೇಡರಿ, ಹೀಗೆಲ್ಲ ಮಾತನಾಡಬೇಡಿ ನೀವು. ನೋಡಿ, ನೀವು ದರಿದ್ರರಲ್ಲ ರೀ, ನೀವು ದರಿದ್ರರಲ್ಲ. ನೋಡಿ, ನೀವು ಈ ದೇಶದ ರೈತರು. ಈ ರೈತರಿಗಾಗಿ ಹೋರಾಡಿದ ಮಹಾನಾಯಕರು ನೀವು. ನೋಡಿ, ಮೊದಲು ನಿಮ್ಮ ಕಣ್ಣು ಸರಿಯಾಗ್ಲಿ, ಆಮೇಲೆ ಒನಕೆ ಓಬವ್ವಂತೆ ಗಂಡು ಗಚ್ಚೆ ಹಾಕಿ ಆ ಪಾಪರ ರುಂಡವನ್ನ ಚಂಡಾಡಿ ರಕ್ತ ದೋಕುಳಿ ಆಡ್ತೀನಿ ನಾನು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ ಅನ್ನೋದನ್ನ ನಾವು ಅವ್ರಿಗೆ ತೋರಿಸ್ಲೇಬೇಕು. ಬನ್ರಿ, ಆಸ್ಪತ್ರೆಗೆ ಹೋಗೋಣ ಬನ್ನಿ.
ಆಯ್ತು.
ಲೇ ಚಕ್ರವರ್ತಿ, ನಾನು ನಿನ್ನ ಪಿಯಾಗಿದ್ದೆ ಏಕೆ ಗೊತ್ತಾ? ನಿನ್ನ ಆಸ್ತಿಯನ್ನು ಲಪ್ಟಾಸಕ್ಕೋಸ್ಕರ ನಿನ್ನ ಜೊತೆ ಇದ್ದೇನೆ. ಸಮಯ ಸಾಧಿಸಿ ನಿನ್ನ ಸರ್ವ ಆಸ್ತಿಯನ್ನು ದೋಚಿಕೊಂಡು ಕೊನೆಗೆ ನಿನಗೊಂದು ಗತಿ ಕಾಣಿಸಿ ನಾನು ದುಬೈಗೆ ಪರಾರಿ ಆಗುತ್ತೇನೆ. ಕಾಮಿನಿ, ಏ ಕಾಮಿನಿ, ನೀನು ಎಂತ ಚಾಲಾಕಿ ಹೆಣ್ಣೆಂದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನಿನ್ನ ಕೈಯಿಂದಲೇ ಆ ಜಾನಕಿಯನ್ನು ಮನೆಯಿಂದ ಹೊರ ಹಾಕಿಸಿ ನಂತರ ಕೊನೆಗೆ ನಿನ್ನನ್ನು ಯಮನ ಸನ್ನಿಧಿಗೆ ಕಳಿಸಿದ್ರೆ ನನ್ನ ಹೆಸರು ಜನಾರ್ದನನೇ ಅಲ್ಲ. ಜಾನಕಿ, ಆಹಾ, ಏನವಳ ಮೈಮಾಟದ ಚೆಲುವು, ಮೈಸೂರು ಮೆಡಿಲಿಕ್ಸ್ ಸ್ಯಾಂಡಲ್ ಸೋಪಿನಂತೆ ಹೊಳಿತಿದೆ. ಇಂಥ ರಮಣಿ ಹಣ್ಣನ್ನು ಸೃಷ್ಟಿಸಿದ ಆ ಬ್ರಹ್ಮನಿಗೆ ನನ್ನದೊಂದು ಸಲಾಂ. ಅವಳನ್ನು ನನ್ನ ಮಂಚದ ರಾಣಿಯನ್ನಾಗಿ ಮಾಡುವುದೇ ನನ್ನ ಮುಂದಿನ ಕಾಯಕ. ಬರ್ತೀನಿ, ಗುಡ್ ಬೈ. <laughs>